ಹಲೋ, ಊರಿಂದ ಬಂದ್ವಿ. ಊರಿಂದ ಬರಬೇಕಾದ್ರೆ ನಾವು ಒಂದು ಎಷ್ಟು ಗಂಟೆ ಆಗಿತ್ತು ಅಪ್ಪ ನೋಡಿ, ಕುಂಕುಮ ಎಲ್ಲ ಹಿಂಗಾಗ್ಬಿಟ್ಟಿದೆ. ನಾವು ಊರಿಂದ ಬರಬೇಕಾದ್ರೆ ಒಂದು 11, 11:30 ಆಗಿತ್ತು. ಸೊ ಊರಿಂದ ಬಂದು ನನಗೆ ಸ್ವಲ್ಪ ಎಲ್ಲ ಕೆಲಸ ಇತ್ತು, ಮನೆಯೆಲ್ಲ ನೀಟ್ ಕ್ಲೀನ್ ಮಾಡ್ಕೊಳೋದೇ ಆಯಿತು. ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಇವಾಗ ನಮ್ಮ ಅಪ್ಪ ಮತ್ತು ನನ್ನ ಮಗ ಇಲ್ಲಿ ಕಟಿಂಗ್ ಮಾಡ್ಸೋಕ್ಕೆ ಅಂತ ಹೋಗಿದ್ದಾರೆ. ಅದಕ್ಕೆ ಎಲ್ಲಿ ಹೋಗಿದ್ದಾರೆ ಅಂತ ನೋಡ್ಕೊಂಬರೋಣ ಅಂತ ಬರ್ತಾ ಇದ್ದೀನಿ. ನಾನು ಮನೆಯಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮಧ್ಯಾಹ್ನ. ಸೊ ಇವಾಗ ನಮ್ಮಪ್ಪ ಮತ್ತು ನನ್ನ ಮಗ ಇಲ್ಲಿ ನಮ್ಮ ಅಪ್ಪಂಗೆ ಸ್ವಲ್ಪ ಕಟಿಂಗ್ ಇತ್ತು, ಹಾಗೆ ಕಟಿಂಗ್ ಮಾಡಿಸ್ತೀನಿ ಅಂತ ಹೋಗಿದ್ದಾರೆ. ಸೊ ನೋಡ್ಕೊಂಡು ಹೋಗೋಣ ಅಂತ ನಾನು ಬಂದೆ. ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾಕೆಂದರೆ ಮೇಯ್ನ್ ಹೈವೇ ಅಲ್ವಾ, ಮೇಯ್ನ್ ಹೈವೇ ರೋಡ್ ಇದೆ ಒಂದು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ದಾಟೋದೆಲ್ಲ ಕಷ್ಟ. ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಅಂತ. ಕೂದಲೆಲ್ಲ ಬಂದು ಕೂದಲೇ ಹಿಂಸೆ ಆಗುತ್ತೆ. ಈಗ ಅಪ್ಪನ ಕರ್ಕೊಂಡು walk ಬಂದಿದ್ದೀನಿ. ಸೊ ತುಂಬ ದಿವಸ ಆಗಿತ್ತು ಹೊರಗಡೆ ಬಂದು, ಅದಕ್ಕೆ walk ಬಂದಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿದ್ದಾರೆ ಅಪ್ಪ ಅಮ್ಮ.
ಊರಲ್ಲೆಲ್ಲ ತುಂಬ ಮಳೆ ಇರುತ್ತಲ್ವ, ಹಾಗಾಗಿ ನಮ್ಮಪ್ಪ ವಾಕೆಲ್ಲ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲಾದರೂ ಸ್ವಲ್ಪ walk ಮಾಡಲಿ ಅಂತ ನಾನು ಕರ್ಕೊಂಬಂದಿದ್ದೀನಿ. ನಾವು walk ಬಂದಿದ್ವಿ ಸ್ವಲ್ಪ ದೂರ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಹಾಸನಾಂಬ ದೇವಸ್ಥಾನ ಓಪನ್ ಆಗೋ ಟೈಮ್ ಅಲ್ವಾ, ಹಾಗಾಗಿ ಲೈಟಿಂಗ್ಸ್ ಎಲ್ಲ ಆನ್ ಆಗಿರುತ್ತೆ, ನೋಡ್ಕೊಂಬರೋಣ, ಹಾಗೆ ಕಾರಲ್ಲಿ ಹೋಗಿ ಕಾರಲ್ಲಿ ಬರೋದಲ್ವ ಅಂತ ಹೇಳಿ ಜಸ್ಟ್ ಅಂತ ಹೇಳಿಬಿಟ್ಟು ಜಸ್ಟ್ ಮನೇಲಿ ಏನು ಹಾಕಿದ್ವಿ ಡ್ರೆಸ್ನ ಅದರಲ್ಲೇ ನಾವು ಹೋಗ್ತಾ ಇದ್ದೀವಿ. ಇವಾಗ ನಾವು ಜಸ್ಟ್ ಲೈಟಿಂಗ್ಸ್ ನೋಡ್ಕೊಂಬರೋಣ ಅಂತ ಹೊರಟಿದ್ದು. ನಮ್ಮಮ್ಮ ಅಂತೂ ಬೈತಾಯಿದ್ರು ನನಗೆ, ನಾನು ಇದು ಮನೇಲಿದ್ದಿದ್ದು ಡ್ರೆಸ್ಸಲ್ಲೇ ಬಂದಿದ್ದೀನಿ, ನಾನು ಬರಲ್ಲ ಎಲ್ಲಿಗೂ ಅಂತ ಹೇಳ್ತಿದ್ರು. ಆದರೆ ನಾವೇನು ಕಾರಿಂದ ಇಳಿಯಲ್ಲ ಅಲ್ವಾ, ಬರೀ ಕಾರಲ್ಲಿ ಕೂತ್ಕೊಂಡಿರೋದಲ್ವ, ನೀನು ಎಲ್ಲಿಗೂ ಬರಬೇಡ ಅಂಥೇಳಿ ನಾನು ಕರ್ಕೊಂಬಂದಿದ್ದೀನಿ ಅಷ್ಟೇ. ಸೊ ಲೈಟಿಂಗ್ಸ್ ಮಾತ್ರ ಸಕ್ಕತ್ತಾಗಿತ್ತು, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಸಖತ್ತಾಗಿ ಮಾಡ್ತಾಯಿದ್ದಾರೆ. ಮೈಸೂರು ಬಿಟ್ಟರೆ ನಾನು ಇಲ್ಲೇ ನೋಡ್ತಿರೋದು ಈ ಥರ ಲೈಟಿಂಗ್ಸ್ನ. ಸೊ ಸಕ್ಕತ್ತಾಗಿತ್ತು. ಎಷ್ಟೋ ಲಕ್ಷಾನುಗಟ್ಟಲೆ ಜನ ಎಲ್ಲ ಬಂದು ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ಲೈಟಿಂಗ್ಸ್ನೆಲ್ಲ ನೋಡ್ಕೊಂಡು ಹೋಗಿದ್ದೀರಾ ಅಂತ ಗೊತ್ತು. ಆದರೆ ಸ್ವಲ್ಪ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ಸೊ ನಮ್ಮ ಹಾಸನ ಹೇಗಿದೆ, ಹಾಗೆ ಹಾಸನ ಅನುಭವ ಹೇಗಿತ್ತು ನಿಮಗೆ ದೇವಸ್ಥಾನದ್ದು ಅಂತ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸರಿನಾ? ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಹಾಕ್ತಾ ಇರ್ತೇನೆ, ಜಸ್ಟ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಕ್ಕತ್ತಾಗಿದೆ ಅಲ್ವಾ ಲೈಟಿಂಗ್ಸ್ ಮಾತ್ರ, ನಂಗೆ ತುಂಬ ಇಷ್ಟ ಆಯ್ತಪ್ಪ.
ಅವತ್ತು ನಾವು ಹೋದ ದಿವಸ ಇನ್ನೂ ಲೈಟಿಂಗ್ಸ್ ಎಲ್ಲ ಫಿನಿಶ್ ಆಗಿರಲಿಲ್ಲ, ಎಲ್ಲ ಇನ್ನೂ ರೆಡಿ ಮಾಡ್ತಾಯಿದ್ರು. ತುಂಬ ಮಳೆ ಬರ್ತಾಯಿತ್ತು ಮತ್ತು ಅವ್ರಿಗೂ ತುಂಬಾ ಕೆಲಸ ಹಿಡಿಯುತ್ತೆ ಇದೆಲ್ಲ, ತುಂಬ ದಿವಸದಿಂದ ರೆಡಿ ಮಾಡ್ತಾಯಿದ್ದಾರೆ. ಹಾಗೆಯೇ ಇಷ್ಟು ಆಗಿತ್ತು ಈ ಲೈಟಿಂಗ್ಸ್ದು. ತುಂಬ ಚೆನ್ನಾಗೆಲ್ಲ ಇದೆ ಅಲ್ವಾ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಹೇಮಾವತಿ ಸ್ಟ್ಯಾಚ್ಯೂ ಹತ್ರ ಹೋಗಬೇಕಾಗಿತ್ತು, ಅಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅಲ್ಲಿ ಬ್ಯಾರಿಗೇಟ್ ಎಲ್ಲ ಹಾಕಿದ್ರು, ಅಲ್ಲಿ ಎಂಟ್ರೆನ್ಸ್ ಇರಲಿಲ್ಲ. ಇನ್ನೊಂದು ದಿನ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕೆ ಆಗಲಿಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಜನ, ತುಂಬ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ, ಆ ಲೆವೆಲಿಗೆ ಜನ ಆಗಿಬಿಟ್ರು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ. ಹಾಗೆಯೇ ನಾವೆಲ್ಲಿಂದ ಮುಗಿಸ್ಕೊಂಡು ಇವಾಗ ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಂತೆಗೆ ಹೋಗಿ ಬರೋಣ, ತುಂಬ ದಿವಸ ಆಯಿತು ಸಂತೆಗೆ ಹೋಗಿ. ನಾನು ಹೋಗಲ್ಲ, ನಮ್ಮ ಮನೆಯವ್ರು ಹೋಗ್ತಾರೆ. ಹಾಗೆಯೇ ಮನೆಗೆ ಸ್ವಲ್ಪ ಸಾಮಾನೆಲ್ಲ ಬೇಕಾಗಿತ್ತಲ್ವ, ಹಾಗೆ ಆನ್ the way ಸಂತೆ ನಡೆಯುತ್ತಲ್ವ, ಹಾಗೆ ನೋಡ್ಕೊಂಡು ಹೋಗೋಣ ತಗೊಳ್ಳೋಣ ಅಂತ ಹೇಳಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ದಾರಿನ ಮಧ್ಯ ಹೋಗ್ತಾ ಇರಬೇಕಾದ್ರೆ ನೋಡಿ ಇಲ್ಲಿ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಅವತ್ತು ಫುಲ್ ಎಲ್ಲ ಕ್ಲಿಯರ್ ಆಗಿಬಿಟ್ಟು ಅಷ್ಟು ದಿವಸ ಮಳೆ ಬಂದಿದ್ದು, ಅವತ್ತೊಂದಿನ ಹೆಂಗೋ ಮಳೆ ಬಿಟ್ಟಿತ್ತು ಅಂತ ಅನಿಸುತ್ತೆ.
ಇದು ಸ್ಟೇಡಿಯಂ. ಸ್ಟೇಡಿಯಮಲ್ಲಿ ನಿಲ್ಸಿ ಹೋದರೆ ನಾವಿವಾಗ ಸ್ಟೇಡಿಯಂ ಹತ್ರ ಬಂದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮನೆಯವರು ಇವಾಗ ಇದಕ್ಕೆ ಹೋದರು, ನಮ್ಮನೆಯವರು ಸಂತೆ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದರು. ಇಲ್ಲೇ ಬಂದಿದ್ದೀವಲ್ವಾ, ಹೆಂಗಿದ್ರು ರೋಡ್ ಸೈಡಲ್ಲಿ ಬಂದಿದ್ದೀವಲ್ವಾ, ಹಂಗಾಗಿ ಸಂತೆ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದರು. ಆವಾಗ ಹೋಗಿದ್ದಾಗ ಇಲ್ಲೇ ಬಂದ್ಬಿಟ್ಟು ಸ್ಟೇಡಿಯಂ ಹತ್ರ ನಿಲ್ಸಿದ್ರು ಕಾರ್ನ, ಕಾರ್ ಪಾರ್ಕಿಂಗ್ ಮಾಡಿದ್ರು. ಹಾಗಾಗಿ ನನ್ನ ಮಗಂಗೆ ಇಲ್ಲಿ ಆಟ ಆಡೋದಕ್ಕೆಲ್ಲ ಗೇಮ್ಸ್ ಎಲ್ಲ ಇತ್ತಲ್ವ, ಹಾಗಾಗಿ ಅಲ್ಲಿ ಗೇಮ್ಸ್ ಇಲ್ಲಿ ಆಟ ಆಡೋದಕ್ಕೆ ಅಂತ ಬಂದಿದ್ದಾನೆ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ ನಮ್ಮದು ಸ್ಟೇಡಿಯಂ. ತೋರಿಸಲ್ಲ ಇದ್ರು ತೋರಿಸ್ತೀನಿ. ನನ್ನ ಮಗನ್ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾನೆ. ನಾವು ಮೊದಲು ಬರ್ತಾ ಇದ್ವಿ ನನ್ನ ಮಗಂದು ಜಿಮ್ನಾಸ್ಟಿಕ್ ಇದ್ದಾಗ. ಈಗ ಕಳಿಸ್ತಾ ಇಲ್ವಲ್ಲ, ಹಾಗಾಗಿ ಇಲ್ಲಿ ಬರ್ತಾ ಇಲ್ಲ. ತುಂಬ ಚೇಂಜಸ್ ಅಂದರೆ ತುಂಬ ಚೇಂಜಸ್ ಆಗಿದೆ, ಒಂದೇ ವರ್ಷಕ್ಕೆ ತುಂಬ ಚೇಂಜಸ್ ಆಗಿದೆ. ಏನೋ ಸೊ ಅಲ್ಲೇನೋ ಕರಿತಾ ಇದ್ದಾನೆ, ನಾವು ಹೋಗ್ಬಿಟ್ಟು ಅಪ್ಪ ಅಮ್ಮ ಬಂದಿದ್ದಾರಲ್ವ, ಹಾಗಾಗಿ ಎಲ್ಲ ತೋರಿಸ್ಕೊಂಬರೋಣ ಅಂತ ಬಂದಿದ್ವಿ. ಎಲ್ಲ ಮುಗೀತು, ಇನ್ನೂ ಲೈಟಿಂಗ್ಸ್ ಏನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಲೈಟಿಂಗ್ಸ್ ತುಂಬ ಸ್ಟಾರ್ಟ್ ಆಗೋದು ಇದೆ. ಸರಿ, ನಾಳೆ ಇವಾಗ ಸಿಗ್ತೀವಿ, ಬಾಯ್. ನಿನ್ನೆ ಹಾಸನ್ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬಂದ್ರ? ಹೇಗಿತ್ತು ಲೈಟಿಂಗ್ಸ್ ಎಲ್ಲ? ಚೆನ್ನಾಗಿತ್ತಾ? ಚೆನ್ನಾಗಿತ್ತರೆ ಹೇಗೆ ಯಾರೆಲ್ಲ ನೋಡ್ಕೊಂಡು ಬಂದಿದ್ದೀರಾ ಪ್ಲೀಸ್ ದಯವಿಟ್ಟು ತಿಳಿಸಿ ನನಗೆ. ಹಾಗೆ ಲೈಟಿಂಗ್ಸ್ ಅಂತೂ ಸಕ್ಕದಾಗಿತ್ತು. ಸಕ್ಕದಾಗಿತ್ತು ಅಂತ ಹೇಳೋದಕ್ಕಿಂತ ಇನ್ನೂ ಲೈಟಿಂಗ್ಸ್ ಸ್ಟಾರ್ಟ್ ಆಗಿರಲಿಲ್ಲ, ನಾವು ಬೇಗ ಹೋದಂಗಾಯಿತು. ಇನ್ನೂ ತುಂಬ ದಿವಸ ಇದೆಯಲ್ಲ ಓಪನ್ಗೆ, ಹಾಗಾಗಿ ನಾವು ಬೇಗ ಹೋಗಿದ್ವಿ. ಅಷ್ಟೊಂದು ಲೈಟಿಂಗ್ಸ್ ಎಲ್ಲ ಆನ್ ಮಾಡಿರಲಿಲ್ಲ. ಸೊ ನೀವೇ ನೋಡಿದ್ದೀರಾ, ಯಾರೆಲ್ಲ ಹಾಸನ್ ಲೈಟಿಂಗ್ಸ್ ನೋಡಿದ್ದೀರಾ ದಯವಿಟ್ಟು ತಿಳಿಸಿ. ಹಾಗೆಯೇ ಇವಾಗ ನಾವು ಕಾಂತಾರ ಮೂವಿ ನೋಡೋಣ ಅಂತ ಹೊರಟಿದ್ದೀವಿ, ಅಪ್ಪ ಅಮ್ಮನೆಲ್ಲ ಕರ್ಕೊಂಡು. ಅದು ಎಲ್ಲಿ ಇಲ್ಲೆಲ್ಲೂ ನಮಗೆ ಟಿಕೆಟೇ ಸಿಗಲಿಲ್ಲ. ಇವಾಗ ಚನ್ನರಾಯಪಟ್ಟಣ ತನಕ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಂಥ ಹುಚ್ಚು ನೋಡಿ ಫಿಲಮ್ ನೋಡೋದಕ್ಕೆ ಅಂತ ಹೇಳಿ. ಈಗ ಊಟ ಮಾಡಿ ಮೇಲೆ ಹತ್ತಿದ್ನ, ಬಟ್ಟೆ ಎಲ್ಲ ಇತ್ತು, ಎಲ್ಲ ಬಟ್ಟೆ ಎಲ್ಲ ತೊಗೊಂಡ್ಬಿಟ್ಟು ಕೆಳಗಡೆ ಹೋಗ್ತೀನಿ ನಾನು. ಇನ್ನು ಅಲ್ಲೆಲ್ಲರೂ ಹೊರಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಬಟ್ಟೆ ತೊಗೊಳ್ಳೋಣ ಅಂತ ಬಂದೆ. ಇವಾಗ ಊಟ ಮುಗಿಸ್ಕೊಂಡು ಮೇಲೆ ಬಂದಲ್ವ, ಅದಕ್ಕೆ ಸ್ವಲ್ಪ ಸಿಕ್ಕಾಬಟ್ಟೆ ಉಸಿರು ಮೇಲೆ ಬರ್ತದೆ. ಸೊ ಇವಾಗ ಅಂತ ಹೇಳಿದ್ರೆ ಫಿಲ್ಮ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ನೋಡ್ಕೊಂಬರೋಣ ಅಂತ ನಮಗೂ ಏನೋ ಅನ್ನಿಸ್ತು, ಹಾಗಾಗಿ ಫಿಲ್ಮ್ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಟಿಕೆಟ್ ಸಿಕ್ಕಲೇ ಇಲ್ಲ, 3-4 ಡೇಸ್ ಆಯಿತು. ನಾವು ಟಿಕೆಟ್ಗೆ ಟ್ರೈ ಮಾಡಿ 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 ಇವತ್ತು ಹೆಂಗೋ ಟಿಕೆಟ್ ಸಿಕ್ಕಿದೆ. ಅದು 4 ಗಂಟೆ ಶೋಗೆ ಸಿಕ್ಕಿದೆ. ಇವಾಗ ಹೊರಡಬೇಕು. ಇವಾಗ ಟೈಮ್ ಬಂದ್ಬಿಟ್ಟು 2 ಗಂಟೆ ಆಗಿದೆ. ಸಾರಿ, ವಾಚೇ ಕಟ್ಟಿಲ್ಲ, ಈಗ ವಾಚ್ ಕಟ್ಕೊಬೇಕು. 2 ಗಂಟೆ ಆಗಿದೆ ಟೈಮ್ ಇವಾಗ. ಸೊ 4 ಗಂಟೆಗೆ ಅಲ್ಲಿ ಇರಬೇಕು. ಇವಾಗ ಹೋಗ್ಬಿಟ್ಟು ಹೊರಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಇನ್ನು ಬಟ್ಟೆ ತೊಗೊಂಡು ಹೋಗ್ಬೇಕು, ಒಣಗಿದೆ. ಸೊ ಇವೆಲ್ಲ ತೊಗೊಂಡು ನಾನಂತೂ ರೆಡಿಯಾಗಿದ್ದೀನಿ. ಇನ್ನು ಕೆಳಗಡೆ ರೆಡಿ ಆಗ್ತಾ ಇದ್ದಾರೆ ಎಲ್ಲರೂ. ಅವರೆಲ್ಲ ರೆಡಿಯಾಗೋಷ್ಟೊತ್ತಿಗೆ ನಾನು ಬಟ್ಟೆ ತೊಗೊಂಡು ಹೋಗ್ಬಿಟ್ರೆ ಸೂಪರ್ ಅಲ್ವಾ?
ಅಮ್ಮಂಗೆ ತುಂಬ ಫಂಕ್ಷನ್ ಇದೆಯಂತೆ, ಹಾಗಾಗಿ ಐಬ್ರೋಸ್ ಮಾಡಿಸ್ಬೇಕು ಅಂದರೆ ಹಾಗಾಗಿ ಕರ್ಕೊಂಬಂದಿದ್ದೀನಿ. ಹಾಗೆ ಇನ್ನು ಫಿಲಮ್ ಹೇಗಿತ್ತು ಏನು ಅಂತಲೇ ನಾಳೆ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ನೋಡ್ತಾ ಇರಿ. ನಮಸ್ಕಾರ.